ನೋಡಿ ಫ್ರೆಂಡ್ಸ್, ಈ ಥರ ಶಾಪಿಂಗ್ ಬ್ಯಾಗಲ್ಲಿ ಒಂದು ಒಂದು ಹಾರನ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ ನಾನೀಗ. ಈ ಬ್ಯಾಗಲ್ಲಿ ಎರಡೂವರೆ ಇಂಚು ಅಗಲಿಗೆ, ಅಂದರೆ ಉದ್ದಕ್ಕೆ ಎರಡೂವರೆ ಇಂಚು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಒಂದೂವರೆ ಇಂಚು ಅಗಲಿಗೆ, ಎರಡೂವರೆ ಇಂಚು ಹಿಂಗೆ ಉದ್ದಿಗೆ ಈ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ಪೀಸ್ಗಳಿದ್ದಾವೆ ನೋಡಿ. White, green, orange, red, pink, purple, ಆ ಥರ ಕಲರ್ದು ಶಾಪಿಂಗ್ ಬ್ಯಾಗ್ ಇತ್ತು ನಮ್ಮ ಮನೆಯಲ್ಲಿ ಶಾಪಿಂಗ್ ಮಾಡಿದಾಗ ತಂದದ್ದು. ಅದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ಇದರಿಂದ ಹಾರ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ ನಿಮಗೆ ನಾನು. ಒಂದು ಸೂಜಿಗೆ ಇಲ್ಲೇ ದಾರಾನ ಪೋಣಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಫಸ್ಟ್ ಒಂದು ಫೋಲ್ಡಿಂಗ್ ಮಾಡ್ಕೋಬೇಕು, ಆಮೇಲೆ ಒಂದು ಸೆಕೆಂಡ್ ಒಂದು ಫೋಲ್ಡಿಂಗ್ ಮಾಡ್ಕೋಬೇಕು. ನೋಡಿ, ಹೀಗೆ ಒಂದೊಂದೇ ಒಂದೊಂದೇ ಫೋಲ್ಡಿಂಗ್ ಮಾಡಿಕೊಂಡು ಹೂವಿನ ಆಕಾರದೊಳಗೆ ಒಂದೊಂದೇ ಪೆಟಲ್ಸನ್ನು ಹಿಂಗೆ ಸೂಜಿಗೆ ದಾರ ಪೋಣಿಸ್ಕೊಂಡು ಹೀಗೆ ಪೆಟಲ್ಸನ್ನು ಪೋಣಿಸ್ತಾ ಹೋಗ್ಬೇಕು. ಹೀಗೆ ಪೋಣಿಸ್ತಾ ಹೋದರೆ ಒಂದಿಷ್ಟು ವೈಟ್ದು, ಆಮೇಲೆ ಗ್ರೀನು, ಈಗ ಗ್ರೀನ್ ಹಾಕೋತೀನಿ. ನಿಮಗೆ ಎಷ್ಟು ಸೈಜಿಗೆ ಬೇಕೋ ಅಷ್ಟು ಸೈಜಿಗೆ ಕಟ್ ಮಾಡಿಕೊಂಡು ಈ ಪೆಟಲ್ಸ್ಗಳನ್ನ ರೆಡಿ ಮಾಡಿ ಇಟ್ಕೋಬೇಕು. ಕಲರ್ ಕಲರ್ ಕಲರ್ದು ಮಾಡ್ಬೋದು, ಎರಡೇ ಕಲರಲ್ಲೂ ಮಾಡ್ಬೋದು, ಮೂರು ಕಲರಲ್ಲೂ ಮಾಡ್ಬೋದು. ನಮ್ಮ ಮನೆಯೊಳಗೆ ಆರು ಕಲರ್ ಇತ್ತು ಬ್ಯಾಗು, ಆರು ಕಲರ್ದು ಮಾಡ್ತಾ ಇದ್ದೀನಿ ನಾನು. ಡೋರ್ಗಾದ್ರೂ ಹಾಕೋಬೋದು, ಈಗ ಪೂಜೆ ಟೈಮಲ್ಲಿ ವಾಲ್ಗಾದ್ರೂ ಹಾಕೋಬೋದು. ಡೆಕೋರೇಟಿವ್ ಆಗಿ ಒಂದು ಹಾರನ ಮಾಡ್ಕೋಬೋದು ನಾವು ಮನೆಯಲ್ಲೇ ಈಸಿಯಾಗಿ. ದುಡ್ಡು ಹಾಕಿ ಮಾರ್ಕೆಟ್ನಿಂದ ತರೋ ಬದಲು ಈ ರೀತಿಯಾಗಿ ಮನೆಯಲ್ಲೇ ನಾವೇ ಮಾಡಿದೇವಿ ಅಂತ ಒಂದು ಖುಷಿ, ನಮ್ಮ ಕೈಯಿಂದ ನಾವೇ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅಂತ ಖುಷಿ ಪಡ್ಬೋದು ನಾವು ಅಷ್ಟೇ. ನೋಡಿ, ಈ ರೀತಿಯಾಗಿ ಮಡಚಿ ಮಡಚಿ ಹಾಕೊಂಡ್ಬಿಟ್ರೆ ಕ್ರಾಸ್ ಕ್ರಾಸ್ ಆಗಿ ಹಾಕೋಬೇಕು. ವೇಸ್ಟ್ ಇದೇನಿದು ಕಾಟನ್ ಬ್ಯಾಗ್ ಇರ್ತಾವಲ್ಲ ಇವು, ಯೂಸ್ ಆ್ಯಂಡ್ ಥ್ರೋ ಇರ್ತಾವ. ಇವನ್ನ ನಾನು ಯಾವಾಗಾದರೂ ಶಾಪಿಂಗ್ ಮಾಡಿದಾಗ ಬಂದದ್ದನ್ನು ತೆಗೆದಿಟ್ಬಿಟ್ಟಿರ್ತೀನಿ ಅಷ್ಟೇ. ಸಣ್ಣ ಆಗುತ್ತೆ. ನಾನು ಒಂದಿಷ್ಟು ಪೋಣಿಸಿ ಪೋಣಿಸಿ ಇಷ್ಟು ಹಾರನ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಪೂರ್ತಿ ರೆಡಿಯಾಗಿಂದ ತೋರಿಸ್ತೀನಿ ನಾನು ನಿಮಗೆ. ಇಷ್ಟು ಉದ್ದ ಆಗಿದೆ ಈಗ, ಒಂದು ಎರಡು ಎರಡೂವರೆ ಮೂರು ಫೂಟ್ನಷ್ಟು ಆಗಿರ್ಬೋದು. ಲಾಸ್ಟ್ಗೆ ಒಂದು ಇಲ್ಲಿ ಒಂದು ನಾನು ಇದನ್ನು ಹಾಕೊಂಡಿದ್ದೀನಿ. ಇದು ಮನೆಯಲ್ಲೇ ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇದೊಂದು ಮಣಿ ಇತ್ತು, ಇದೊಂದು ಗೋಲ್ಡನ್ ಮಣಿ, ಇದು ಕೊಂಡೆ, ನಾವು ಕೊಂಡೆ ಅಂತೀವಿ, ಟಾಸಲ್ ಅಂತೀವಲ್ಲ, ಟಾಸಲ್ ಮಾಡ್ಕೊಂಡಿದ್ದೀನಿ ರೇಷ್ಮೆ ದಾರದಲ್ಲಿ. ಚೆನ್ನಾಗಿ ಲಾಸ್ಟ್ಗೆ ಈಗ ಹ್ಯಾಂಗ್ ಮಾಡ್ಬೋದು ಇದನ್ನು. ಇವೆಲ್ಲವನ್ನು ಪೋಣಿಸ್ಕೊಂಡು ಈ ಮಾಲೆ ಹೆಂಗಾಗಿದೆ ಅಂತ ತೋರಿಸ್ತೀನಿ ಲಾಸ್ಟಲ್ಲಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡ್ತಾ ಇದ್ದೀರಿ, ಹೊಸಬ್ರು ಮಾಲೆ ವೇಸ್ಟ್ ಕಾಟನ್ ಬ್ಯಾಗ್ನಿಂದ ಮಾಲೆ ಮಾಡ್ಕೊಳ್ಳೋದನ್ನ ನೋಡ್ರಿ, ಕಲ್ಕೊಳ್ರಿ. ನೀವು ಮನೆಯಲ್ಲೇ ಮಾಡ್ಕೊಂಡು ಖುಷಿ ಪಡ್ಕೊಳ್ಳಿ, ನಾವು ಮಾಡಿದ್ದೀವಿ ಅಂತ ಒಂದು ಖುಷಿನೂ ಇರುತ್ತೆ ನಮ್ಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿ ಫ್ರೆಂಡ್ಸ್, ದಾರದಲ್ಲೇ ಈ ಮಾಲೆಗೆ ಅಂದರೆ ಈ ಥರ ಮಾಲೆ ಮಾಡ್ಕೊಂಡಿದ್ದೀನಲ್ಲ, ಪ್ಲಾಸ್ಟಿಕ್ದು ರಿಂಗು ಮುರಿದು ಹೋಗ್ಬೋದು, ಮೆಟಲ್ದು ಮುರಿದು ಹೋಗ್ಬೋದು. ಅದರ ದಾರದ್ದು ಮಾಡ್ಕೊಂಡ್ರೆ ಏನೂ ಆಗಂಗಿಲ್ಲ ನೋಡ್ರಿ. ಎಷ್ಟು ದಿನ ಹಾಕಿದ್ರೂ ಇದು ಬಾಗಿಲಿಗೆ ಹಾಕ್ಕೋಬೋದು. ಇದನ್ನು ಹೆಂಗೆ ಮಾಡಿಕೊಂಡೆ ಅಂತ ತೋರಿಸ್ತೀನಿ ಬನ್ನಿ. ಈಗ ಒಂದು ಕಡೆ ನಾ ಮಾಡಿಕೊಂಡೆ, ಇದಕ್ಕೆ ಮಾಡ್ಕೋಬೇಕು. ಈಗ ಈ ರೀತಿ ಜಸ್ಟ್ ಹಿಂಗೆ ಸುತ್ಕೋಬೇಕು ಕೈಗೆ, ಬೆರಳಿಗೆ. ನೋಡ್ರಿ, ಹಿಂಗೆ ಎಷ್ಟು ಸುತ್ತ ಬೇಕೋ ಅಷ್ಟು ಸುತ್ತನ್ನು ಸುತ್ಕೋಬೇಕು. ಹಿಂಗೆ ಸುತ್ಕೊಂಡು ಸೂಜಿ ಇರುತ್ತಲ್ಲ, ಮಾಡ್ಕೋತ ಹೋಗ್ಬೇಕು.
ಇದನ್ನು ಒಳಗಡೆ ಹಾಸ್ಕೊಂಡು ಇದನ್ನು ಈ ಕಡೆ ಇರಬೇಕು. ಇದು ನಿಮ್ಗೆ ರಿಂಗ್ ಥರ ಬರ್ತದೆ. ರಿಂಗ್ ಥರ ಬಂದಿದ್ದು ತಾನೇ ಇದು ಗಟ್ಟಿ ಹಾಕೋತ ಹೋಗ್ತದೆ ನೋಡಿ. ಹಿಂಗಾಗ್ತದೆ.